ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೇ ಫೆಬ್ರವರಿ ಹದಿನಾಲ್ಕು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಾವಿರ ದಿನಗಳನ್ನು ಪೂರೈಸಿರುವ ಒಂದು ಸಂಭ್ರಮ. ಈ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಾವೇರಿ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಾಧನ ಸಮಾವೇಶವನ್ನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ತಯಾರಿ ಕೂಡ ನಡೀತಾ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ದೊಡ್ಡದಾದಂತಹ ವೇದಿಕೆ ಸಿದ್ಧವಾಗ್ತಾ ಇದೆ. ಎಲ್ಲಿ ಇದು ಏನು ಈ ಹಿಂದೆ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದ್ವೋ ನಡೆದಿತ್ತೋ ಅದೇ ಜಾಗದಲ್ಲಿ ಇವತ್ತು ಭೂ ಗ್ಯಾರಂಟಿ ಯೋಜನೆಯನ್ನು ಈಗ ಕಾಂಗ್ರೆಸ್ ಸರ್ಕಾರ ಒಂದು ಲಕ್ಷ ಜನರಿಗೆ ಈ ಒಂದು ಪಟ್ಟಾ ಕೊಡುವಂತಹ, ಹಕ್ಕುಪತ್ರ ಕೊಡುವಂತಹ ವ್ಯವಸ್ಥೆಯನ್ನು ಕೂಡ ಅದೇ ದಿನ ಹಮ್ಮಿಕೊಂಡಿದೆ. ಈ ನೀವು ವೇದಿಕೆಯನ್ನು ನೋಡ್ತಾ ಹೋಗ್ಬೋದು. ಇದು ನಿಮಗೆ ಈ ದಾರಿಯನ್ನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಏನಂದರೆ ಹಾವೇರಿ ಬಸ್ ನಿಲ್ದಾಣದಿಂದ ನಿಮಗೆ ಸರಿಸುಮಾರು ಒಂದು ಎರಡು ಕಿಲೋಮೀಟರ್ ಆಗ್ಬೋದು. ಯಾಕಂದರೆ ಅಜ್ಜಯ್ಯನ ಗುಡಿ, ನೀವು ಹುಬ್ಬಳ್ಳಿ ಕಡೆಗೆ ಹೋಗ್ತಕ್ಕಂತಹ ರಸ್ತೆ ಏನಿದೆಯೋ ಆ ಕಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅಜ್ಜಯ್ಯನ ಗುಡಿ ಬರುತ್ತೆ. ಅಜ್ಜಯ್ಯನ ಚಿಕ್ಕದಾದ ಒಂದು ಅಜ್ಜಯ್ಯನ ಗುಡಿ ಇದೆ. ಅಲ್ಲಿಂದ ನಿಮಗೆ ರೈಟ್ ಸೈಡಿಗೆ ನೋಡಿದಾಗ ಅಥವಾ ಲೆಫ್ಟ್ ಸೈಡಿಗೆ ಆ ಕಡೆಯಿಂದ ಬರ್ತಕ್ಕಂಥ ಲೆಫ್ಟ್ ಸೈಡ್ ನೋಡಿದಾಗ ಒಂದು ದೊಡ್ಡದಾದಂತಹ ವೇದಿಕೆ ನಿರ್ಮಾಣ ಆಗ್ತಾ ಇದೆ. ಆ ವೇದಿಕೆಯನ್ನು ನೋಡಿದ್ರೆ ನೋಡೋದಕ್ಕೆ ಎಷ್ಟು ಸುಂದರ ಆಗಿದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಇದು ಇನ್ನೂ ಅಂದರೆ ನಿನ್ನೆ ನಾವು ಶೂಟ್ ಮಾಡಿರ್ತಕ್ಕಂಥದ್ದು, ಇನ್ನೂ ಎರಡು ದಿನ ಇದೆ. ಹನ್ನೊಂದನೇ ತಾರೀಕು ಸಂಜೆ ಶೂಟ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿವರೆಗೂ ಇಷ್ಟು ಕೆಲಸಗಳಾಗಿತ್ತು. ಈ ಈ ಒಂದು ವಿಡಿಯೋಗಳನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ವೇದಿಕೆ ಸಿದ್ಧಗೊಳ್ತಾ ಇದೆ. ಆ ಬೋರ್ಡ್ಗಳನ್ನು ನೋಡಿ, ಆ ಬೋರ್ಡ್ಗಳನ್ನು ನೋಡಿ, ಆ ವೇದಿಕೆ ಆ ವೇದಿಕೆಯನ್ನು ನೋಡೋದು ಒಂದು ಕಡೆಗೆ, ಈ ಕಡೆ ಊಟದ ಕೌಂಟ್ರು, ಎಲ್ಲವೂ ನೀಟಾಗಿದೆ. ನೀವು ಪಾರ್ಕಿಂಗ್ ವ್ಯವಸ್ಥೆಗಂತೂ ಎಲ್ಲೂ ಕೂಡ ಏನು ಟ್ರಾಫಿಕ್ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಯನ್ನು, ಅದಕ್ಕೂ ಕೂಡ ಆ ಸ್ಥಳವನ್ನು ನಿಗದಿ ಮಾಡಲಾಗಿದೆ. ಆ ಸ್ಥಳಕ್ಕೆ ಕಂಪ್ಲೀಟಾಗಿ ಯಾವ್ಯಾವ ಸ್ಥಳದಲ್ಲಿ ಏನು ನಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಕಡೆ ಊಟದ ಕೌಂಟರ್ ಆಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಬಂದಂಥ ಸಾರ್ವಜನಿಕರಿಗೆ ಕೂತ್ಕೊಳ್ಳೋದಕ್ಕೆ ಆಸನದ ವ್ಯವಸ್ಥೆ ಆಗಿರ್ಬೋದು, ವೇದಿಕೆ ಮೇಲೆ ಯಾರು ಹೋಗ್ತಾರೋ ಅವ್ರಿಗೆ ಅಲ್ಲಿಯ ಒಂದು ವ್ಯವಸ್ಥೆ ಆಗಿರ್ಬೋದು. ಆ ನಂತರ ನಿಮಗೆ <clears throat> ಎಲ್ಲ ರೀತಿಯಿಂದ ಕೂಡ ವ್ಯವಸ್ಥೆಯನ್ನು ಈಗ ಸಿದ್ಧತೆ ಮಾಡಿಕೊಳ್ಳಾಗ್ತಾ ಇದೆ. ಇನ್ನು ಈಗಾಗಲೇ ಹಾವೇರಿಯ ಎಸ್ ಪಿ ಯಶೋಧ ಒಂಟಗೋಡಿ ಅವರು ಕೂಡ ನಿನ್ನೆ ಸಭೆ ಒಂದು ಸಭೆಯನ್ನು ಮಾಡಿ ಒಂದು ಪ್ರೆಸ್ ಮೀಟನ್ನು ಮಾಡಿ ಅಲ್ಲೂ ಕೂಡ ಹೇಳಿರ್ತಕ್ಕಂಥದ್ದು ಯಾವ್ಯಾವ ಮಾರ್ಗದಲ್ಲಿ ಸಂಚಾರವನ್ನು, ಮಾರ್ಗ ಬದಲಾವಣೆಯನ್ನು ಮಾಡಲಾಗಿದೆ, ಯಾವ್ಯಾವ ಮಾರ್ಗದಲ್ಲಿ ಸಂಚಾರವನ್ನು ಮಾಡೋದಕ್ಕೆ ನಾವು ದಾರಿಗಳನ್ನ ಮಾಡಿಕೊಟ್ಟಿದ್ದೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ದೊಡ್ಡ ಲಿಸ್ಟನ್ನೇ ಹೊರಡಿಸಿದ್ದಾರೆ. ಅದ್ರ ಬಗ್ಗೆಯೂ ಕೂಡ ನಾನು ಸುದ್ದಿಯನ್ನು ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು. ಅಂದರೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಯಾವ್ಯಾವ ಮಾರ್ಗಗಳು ಬಂದಾಗಿರುತ್ತೆ, ಯಾವ್ಯಾವ ಮಾರ್ಗಗಳ ಮೂಲಕ ನೀವು ತೆರಳಬಹುದು ಅನ್ನೋದನ್ನು ಕೂಡ ಅದರಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಇನ್ನು ಊಟಕ್ಕೆ ಬರಬೇಕು ನಾವು ಖಂಡಿತ. ನಾವು ನಿನ್ನೆ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ನೋಡಿ, ಬೂಂದಿ ಒಂದು ಬೂಂದಿ ಲಾಡುಗಳನ್ನು ಇಷ್ಟೊಂದು ಜನ ಕೂತ್ಕೊಂಡು ಮಹಿಳೆಯರು ಕಟ್ತಕ್ಕಂಥದ್ದು, ಜೊತೆಗೆ ಆ ಲಾಡುವನ್ನು ಮಾಡ್ತಾ ಇದ್ದಾರೆ. ಎರಡು ಲಕ್ಷಕ್ಕೂ ಅಧಿಕ ಜನ ಬರ್ತಾರೆ ಅನ್ನೋದು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು. ಯಾಕಂದರೆ ಒಂದು ಲಕ್ಷ ಜನಕ್ಕೆ ಹಕ್ಕುಪತ್ರ ಕೊಡ್ತಾರೆ. ಸಾಮಾನ್ಯವಾಗಿ ಕಾರ್ಯಕರ್ತರಾಗಿರ್ಬೋದು ಎಲ್ಲರೂ ಕೂಡ ಒಂಬತ್ತು ಜಿಲ್ಲೆಗಳಿಂದ ಎಲ್ಲ ಶಾಸಕರು ಬರ್ತಾರೆ, ಅದರ ಜೊತೆಗೆ ಕಾರ್ಯಕರ್ತರು ಬಂದೇ ಬರ್ತಾರೆ. ಹಾಗಾಗಿ ಎರಡು ಲಕ್ಷಕ್ಕೂ ಅಧಿಕ ಜನ ಆಗ್ತಾರೆ ಅನ್ನೋದು, ಬರ್ ಸೇರ್ತಾರೆ ಅನ್ನೋದು ಕಾಂಗ್ರೆಸ್ ಪಕ್ಷದ ಹೇಳಿಕೆ ಆಗಿದೆ. ಹಾಗಾಗಿ ಎರಡು ಬಂದಂತಹ ಎರಡು ಲಕ್ಷಕ್ಕೂ ಅಧಿಕ ಜನ ಏನಿದ್ದಾರೋ ಅವರೆಲ್ಲರಿಗೂ ಕೂಡ ಸಿಹಿ ತಿನಿಸನ್ನು ತಯಾರು ಮಾಡಲಾಗ್ತಾ ಇದೆ. ಸಿಹಿ ತಿನಿಸು ಏನು, ಬೂಂದಿ ಲಾಡು. ಈಗ ಆಲ್ರೆಡಿ ಎರಡು ಲಕ್ಷಕ್ಕೂ ಅಧಿಕ ಬೂಂದಿ ಲಾಡುಗಳು ತಯಾರಾಗ್ತಾ ಇದ್ದಾವೆ. ಅವನ್ನ ಮಾಡ್ತಕ್ಕಂಥ ವಿಧಾನ ಅದನ್ನು ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಷ್ಟೊಂದು ಮಹಿಳೆಯರು ಈ ಲಾಡುಗಳನ್ನು ಕಟ್ತಕ್ಕಂಥದ್ದು. ಇದು ಇನ್ನು ಹುಬ್ಬಳ್ಳಿ ಕಡೆಯವರು ಇವರು ಇವರು ಈ ಥರದ ದೊಡ್ಡ ದೊಡ್ಡ ವೇದಿಕೆಗಳಿಗೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಈ ಎಲ್ಲ ತಿನಿಸುಗಳನ್ನಾಗಿರ್ಬೋದು ಏನೇನು ಆರ್ಡರ್ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಅವರೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ನಮಗೆ ಸುಮಾರು ಒಂದು ಎರಡು ಲಕ್ಷ ಜನರವರೆಗೆ ಒಂದು ಬೂಂದಿ ಲಾಡು ಮತ್ತು ಒಂದು ಪಲಾವು, ಮೊಸರನ್ನ, ಉಪ್ಪಿನಕಾಯಿ, ವಾಟರ್ ಪಾಕೆಟ್ ವ್ಯವಸ್ಥೆ ಮಾಡಲಿಕ್ಕೆ ಹೇಳಿದ್ದಾರೆ ಸರ್. ಆಮೇಲೆ ನಮ್ಮದು ಅನ್ನಪೂರ್ಣೇಶ್ವರಿ ಕ್ಯಾಟ್ರರ್ಸ್ ಮತ್ತು ಗೋಕುಲ್ ಕ್ಯಾಟ್ರರ್ಸ್ ಸಹಭಾಗಿತ್ವದಲ್ಲಿ ಸುಮಾರು ಒಂದು ಎರಡು ಲಕ್ಷ ಜನರಿಗೆ ನಾವು ಊಟ ಬಡಿಸ್ತಾ ಇದ್ದೇವೆ. ಸುಮಾರು ಅಡುಗೆ ಬಾಣಸಿಗರು ಸುಮಾರು ಎರಡು ನೂರ ಐವತ್ತರಿಂದ ಮುನ್ನೂರು ಜನ ಅಡುಗೆ ಮಾಡೋರಿದ್ದಾರೆ. ಪ್ಲಸ್ ಈಗ ಆಲ್ರೆಡಿ ಲಾಡು ತಯಾರಿಕೆಯಲ್ಲಿ ಇದೆ. ಸುಮಾರು ಒಂದು ಎರಡರಿಂದ ಎರಡೂವರೆ ಲಕ್ಷ ಲಾಡು ತಯಾರು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನೂರಾರು ನೂರೈವತ್ತು ಜನ ಬ ಬಂದಿದ್ದಾರೆ. ನೆಕ್ಸ್ಟ್ ಸುಮಾರು ಸರ್ವೀಸ್ಗಾಗಿ ಸುಮಾರು ಎಂಟುನೂರಿಂದ ಸಾವಿರ ಜನ ಸರ್ವೀಸ್ನವ್ರು ಬರ್ತಾಯಿದ್ದಾರೆ. ಯಾವುದೇ ಅಚ್ಚು ಕುಂದು ಕೊರತೆ ಆಗ್ಲಾರ್ದಂಗೆ ನಡ್ಸ್ಕೊಂಡು ಹೋಗಿ ಇದೊಂದು ಯಶಸ್ವಿ ಕಾರ್ಯಕ್ರಮ ಮಾಡಿಕೊಡ್ಬೇಕಂತ ನನ್ನದೊಂದು ಭಾಳ ಯಶಸ್ವಿ ಆಗ್ಬೇಕು.
ಓಕೆನಾ? ಇಷ್ಟೆಲ್ಲ ಬಂದಂತಹ ಎಲ್ಲರಿಗೂ ಕೂಡ ನಿಮಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಬಂದಂಥವ್ರಿಗೆ ಶೌಚಾಲಯದ ವ್ಯವಸ್ಥೆಯಿಂದ ಹಿಡಿದು ಅವರಿಗೆ ನಿಮಗೆ ಎಲ್ಲವನ್ನ ಮಹಿಳೆಯರಿಗೆ ಸಪ್ರೇಟು, ಗಂಡಸರಿಗೆ ಸಪ್ರೇಟು, ಈ ರೀತಿ ಶೌಚಾಲಯದ ವ್ಯವಸ್ಥೆಯಿಂದ ಹಿಡಿದು ಎಲ್ಲವನ್ನು ಕೂಡ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಒಟ್ಟಾರೆ ಈ ಏನು ಸಾಹಿತ್ಯ ಸಮ್ಮೇಳನ ನಡೆದಿತ್ತೋ ಅದೇ ಒಂದು ಜಾಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು. ಸಾಹಿತ್ಯ ಸಮ್ಮೇಳನ ಹಾವೇರಿಯಲ್ಲಿ ಎಷ್ಟೊಂದು ಯಶಸ್ವಿಯಾಗಿ ಪೂರ್ಣಗೊಳ್ತೋ ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಈಗ ಅಧಿಕಾರಕ್ಕೆ ಬಂದು ಸಾವಿರ ದಿನಗಳನ್ನು ಪೂರೈಸಿರುವ ಹಿನ್ನೆಲೆಯಲ್ಲಿ ಈ ಒಂದು ದೊಡ್ಡ ವೇದಿಕೆಯನ್ನು ಸಿದ್ಧ ಮಾಡಿ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದರ ಜೊತೆಗೆ ಒಂದು ಲಕ್ಷ ಜನರಿಗೆ ಹಕ್ಕು ಪತ್ರಗಳನ್ನು ಕೊಡುವಂಥದ್ದು. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ಆಗುತ್ತೆ. ಅಶ್ ಅಷ್ಟೇ ಯಶಸ್ವಿಯಾದ ಕಾರ್ಯಕ್ರಮ ಇದಾಗತ್ತೆ ಅನ್ನೋದನ್ನು ನಾವು ನಿಮಗೆ ಹೇಳೋಕೆ ಬಯಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುದ್ದಿಯನ್ನು ಹೊತ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.